ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ Sri Ambha bhavani ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ದಿನ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರ ಫಲಗಳು ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ಮಕರ ರಾಶಿಯವರ ಉದ್ಯೋಗ, ವ್ಯಾಪಾರ, ಆರೋಗ್ಯ, ವಿದ್ಯೆ, ಕುಟುಂಬ ಮತ್ತು ಆರ್ಥಿಕ ವಿಚಾರಗಳು ಹೇಗಿರುತ್ತವೆ ಎಂಬುದನ್ನು ತಿಳಿಯಬಹುದಾಗಿರ್ತದೆ. ವೀಕ್ಷಕರೇ, ನಾನು ಪ್ರತಿ ಬಾರಿಯೂ ಹೇಳುವ ರೀತಿಯಲ್ಲೇ ಈ ದಿನವೂ ಸಹ ನಿಮ್ಮಲ್ಲಿ ದೈವಬಲ, ಗ್ರಹಬಲ, Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡಲು ಬಂದಿದ್ದಲ್ಲಿ ತಾವು ಸುಮ್ಮನೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋನ ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ವಿಡಿಯೋ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿರ್ತದೆ. ಸೊ ನಾಸ್ತಿಕರು ಈ ವಿಡಿಯೋವನ್ನು ಈಗಲೇ ಸ್ಕಿಪ್ ಮಾಡಬಹುದು. ಇನ್ನು ವಿಷಯಕ್ಕೆ ಬರೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹತ್ತನೇ ರಾಶಿಯಾದಂತಹ ಮಕರ ರಾಶಿಯ ಮಿತ್ರರೇ, ಉತ್ತರಾಷಾಢ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಶ್ರವಣ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಧನಿಷ್ಠ ನಕ್ಷತ್ರದ ಒಂದು ಎರಡನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮಕರ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸಿರ್ತಕ್ಕಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮಕರ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಏನಾದರೂ ಬದಲಾವಣೆ ಇದೆಯಾ ಗುರುಗಳೇ ಅಂದರೆ, ಮುಖ್ಯವಾಗಿ ನೋಡಿ, ಶನಿ ಸರಿಸುಮಾರು ನಾಲ್ಕೂವರೆ ತಿಂಗಳ ನಂತರ ವಕ್ರ ಸಂಚಾರ ಮುಗಿಸಿ ನವೆಂಬರ್ ಇಪ್ಪತ್ತೇಳರಿಂದ ಫಾರ್ವರ್ಡ್ ಮೋಷನ್ನಲ್ಲಿ ಸಂಚರಿಸಲಿದ್ದಾರೆ. ಹಾಗೆ ಕುಜನ ಒಂದು ಗ್ರಹಸ್ಥಿತಿ ಮತ್ತು ಅತಿಚಾರದಲ್ಲಿರ್ತಕ್ಕಂತಹ ಗುರುಗ್ರಹ ಮರಳಿ ವಕ್ರಗತಿ ಹೊಂದುವುದು, ರವಿಗ್ರಹ ಸ್ಥಾನ ಬದಲಾವಣೆ, ಹೀಗೆ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿ ನೋಡಿದಾಗ ಮಕರ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಪಾಸಿಟಿವ್ ಫಲಗಳನ್ನು ಪಡೆಯಲಿದ್ದಾರೆ ಅಂತ ಹೇಳ್ಬಹುದು. ಯಾವುದೇ ವಿಷಯಗಳಲ್ಲಿಯೂ ಸಹ ನೋಡಿ, ಮಕರ ರಾಶಿಯವರು ಶುಭ ಫಲಗಳನ್ನೇ ಕಾಣ್ತಾರೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮಕರ ರಾಶಿಯವರ ಸಂಪೂರ್ಣ ಫಲಗಳನ್ನು ಸಂಕ್ಷಿಪ್ತವಾಗಿ ತಿಳಿಯಲು ಈ ಕೂಡಲೇ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ.
ಮುಖ್ಯವಾಗಿ ಮಕರ ರಾಶಿಯ ಉದ್ಯೋಗದಲ್ಲಿರ್ತಕ್ಕಂಥವರ ಫಲಗಳನ್ನು ಗಮನಿಸೋಣ. ಇದನ್ನು ನಾವೀಗ ಎರಡು ಭಾಗವಾಗಿ ನೋಡೋಣ. ಮೊದಲಿಗೆ ಒಂಬತ್ತರವರೆಗೆ, ನವೆಂಬರ್ ಒಂಬತ್ತರವರೆಗೆ ಈ ಕುಜ ಬುಧ ಕಾಂಬಿನೇಷನ್ನಿಂದ ಸ್ವಲ್ಪ ಮಟ್ಟಿನ ಅನಾನುಕೂಲಗಳಾಗ್ತಕ್ಕಂತಹ ಅವಕಾಶಗಳಿರ್ತವೆ. ಕೆಲಸದಲ್ಲಿ ಸಣ್ಣ ಪುಟ್ಟ ಬ್ರೇಕ್ಸು ಅಥವಾ ಯಾವುದಾದ್ರೂ ಅಡ್ಡಿ ಆತಂಕಗಳಿರ್ತವೆ. ಕೆಲಸ ಕಾರ್ಯಗಳಲ್ಲಿ ವೈಫಲ್ಯಗಳು ಸಹ ಕಾಣ್ತೀರಿ. ನೀವು ಮಾಡಿದಂತಹ ನಿಮ್ಮ ಶ್ರಮದ ಕೆಲಸಕ್ಕೂ ಸಹ ಬೇರೆಯವರಿಗೆ ಕ್ರೆಡಿಟ್ ಬರ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ನವೆಂಬರ್ ಹತ್ತರ ನಂತರ ಹಾಗೆ ಮೂವತ್ತರವರೆಗೆ, ನವೆಂಬರ್ ಹತ್ತರಿಂದ ಮೂವತ್ತರವರೆಗೆ ಈ ವಕ್ರೀಕರಿಸಿದಂತಹ ಬುಧನು ನಿಮಗೆ ಸಮಸ್ಯೆಗಳಿಗೆ ಪರಿಷ್ಕಾರ ತೋರಿಸ್ತಕ್ಕಂತಹ ಅವಕಾಶಗಳಿರ್ತವೆ. ಕೆಲವರಿಗೆ ಪ್ರಮೋಷನ್ ಬರೋದು, ಇನ್ನು ಕೆಲವರಿಗೆ ಹೊಸ ಹೊಸ ಉದ್ಯೋಗದ ಅವಕಾಶಗಳು ಬರ್ತಕ್ಕಂತಹ ಅವಕಾಶಗಳಿರುತ್ತವೆ. ಸೇಲ್ಸ್ ಮ್ಯಾನ್ಗಳಿಗೆ ಸೇಲ್ಸ್ ಹೆಚ್ಚಾಗುತ್ತವೆ ಅಂತ ಹೇಳಬಹುದು. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಪಾಸಿಟಿವ್ ಫೀಡ್ಬ್ಯಾಕ್ ಇರ್ತಕ್ಕಂತಹ ಅವಕಾಶಗಳಿರುತ್ತವೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳು ನಿಮಗೆ ಶುಭ ನೀಡುತ್ತವೆ ಅಂತಲೇ ಹೇಳಬಹುದು. ಮ್ಯಾರಿಡ್ ಲೈಫ್, ವಿವಾಹ ಜೀವನ ಹೇಗಿದೆ ಗುರುಗಳೇ ಅಂದರೆ, ಏಳನೇ ಸ್ಥಾನದಲ್ಲಿ ಗುರುವಿದ್ದಾರೆ, ಉಚ್ಚ ಸ್ಥಿತಿಯಲ್ಲಿ ಬಲವಾಗಿರ್ತಾರೆ. ವಿವಾಹ ವಿಚಾರಗಳಲ್ಲಿ ಆಸಕ್ತಿ ಬೆಳೀತದೆ, ಸಂಬಂಧ ವಿಚಾರಗಳು ಬಲಗೊಳ್ಳುತ್ತವೆ ಅಂತ ಹೇಳಬಹುದು. ಅಂದರೆ ವಿವಾಹಕ್ಕಾಗಿ ಒಳ್ಳೆಯ ಪರಿಸ್ಥಿತಿಗಳು ನಿಮಗೆ ಅನುಕೂಲವಾಗಿರುತ್ತವೆ. ಪ್ರೀತಿ ವಿಚಾರದಲ್ಲಿ ದಂಪತಿಗಳಲ್ಲಿ, ಪ್ರೇಮಿಗಳಲ್ಲಿ ಪ್ರೇಮ, ಪ್ರೀತಿ, ಗೌರವ ಹೆಚ್ಚಾಗುತ್ತೆ ಅಂತ ಹೇಳಬಹುದು. ನೀವು ಇಷ್ಟಪಡುತ್ತಿರುವಂತಹ ವ್ಯಕ್ತಿಯ ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ಅಭಿವೃದ್ಧಿಯಾಗುತ್ತೆ ಅಂತಲೂ ಸಹ ಹೇಳಬಹುದು. ಹಾಗೆ ನಿಮ್ಮ ಕುಟುಂಬದ ಅಥವಾ ನಿಮ್ಮ ಬಾಳ ಸಂಗಾತಿಯ ಜೊತೆಯಲ್ಲಿ ತೀರ್ಥಯಾತ್ರೆಗಳ, ಪುಣ್ಯಕ್ಷೇತ್ರಗಳ ಪ್ರವಾಸ ಹೊರಡ್ತಕ್ಕಂತಹ ಸಾಧ್ಯತೆಗಳು ಸಹ ಕಾಣಬಹುದು. ಹಿರಿಯರ ಒಂದು ಆಶೀರ್ವಾದಕ್ಕಾಗಿ ಹಿರಿಯರ ಅಥವಾ ಗುರುಗಳನ್ನು ಭೇಟಿಯಾಗ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ. ಇನ್ನು ನವೆಂಬರ್ ತಿಂಗಳಲ್ಲಿ ವ್ಯಾಪಾರ ಹೇಗಿದೆ? ನವೆಂಬರ್ ಒಂದರಿಂದ ಹದಿನಾರರ ಮಧ್ಯದಲ್ಲಿ ಈ ರವಿಗ್ರಹವು ತುಲಾರಾಶಿಯಲ್ಲಿ ಬಲಹೀನವಾಗಿರೋದ್ರಿಂದ ವ್ಯಾಪಾರದಲ್ಲಿ ಕೆಲವು ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಟ್ಯಾಕ್ಸು, ಜಿ ಎಸ್ ಟಿ ಸಮಸ್ಯೆಗಳು, ಯಾವುದಾದ್ರೂ ಯಂತ್ರಗಳು ಅಂದರೆ ಒಂದು ಮೆಷಿನರಿಗಳು ನಿಂತು ಹೋಗ್ತಕ್ಕಂತಹದ್ದು, ನಿಮ್ಮ ಕಸ್ಟಮರ್ಸ್ಗಳು ಸ್ವಲ್ಪ ಅನ್ಸ್ಯಾಟಿಸ್ಫೈ ಆಗ್ತಕ್ಕಂತಹದ್ದು, ಹಾಗೆ ಸ್ವಲ್ಪ ಖರ್ಚುಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಸೆಕೆಂಡ್ ಫೇಸ್ ಅಂದರೆ ನವೆಂಬರ್ ಹದಿನೇಳರ ನಂತರ ರವಿಯು ಮಿತ್ರ ಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಗೆ ಬಂದ ನಂತರ ಶಕ್ತಿವಂತರಾಗಿರ್ತಾರೆ. ಸೊ ವ್ಯಾಪಾರದಲ್ಲಿ ಸ್ವಲ್ಪ ಬದಲಾವಣೆ ಕಾಣ್ತೀರಿ. ವ್ಯಾಪಾರ ಸಮಸ್ಯೆಗಳಿಗೆ ಪರಿಷ್ಕಾರ ಲಭಿಸಿ ನಿಮ್ಮ ವ್ಯಾಪಾರವು ಲಾಭಾಂಶದತ್ತ ನಡೆದು ಹೋಗ್ತದೆ. ನವೆಂಬರ್ ಹದಿನೇಳರಿಂದ ಮೂವತ್ತರ ಮಧ್ಯಕಾಲದಲ್ಲಿ ಬಿಸ್ನೆಸ್ನಲ್ಲಿ ಸ್ವಲ್ಪ ಮಟ್ಟಿನ ಹೆಚ್ಚಿನ ವಹಿವಾಟುಗಳು ನಡೆಯಬಹುದು, ಹಾಗೆ ಹೆಚ್ಚಿನ ಧನಲಾಭವನ್ನು ಕಾಣ್ತಿದ್ದೀರಿ ಅಂತ ಹೇಳ್ಬಹುದು.
ಇನ್ವೆಸ್ಟ್ಮೆಂಟು ಮತ್ತು ಲಾಭಗಳ ವಿಚಾರ ಹೇಗಿದೆ ಅಂದರೆ, ಹನ್ನೊಂದನೇ ಸ್ಥಾನ ಕುಜ ಬುಧ ಸಂಯೋಗದಿಂದ ಹೊಸ ಹೂಡಿಕೆಗಾಗಲಿ ಅಥವಾ ಪ್ರಾಪರ್ಟಿಗಳ ಸಂಬಂಧ ವ್ಯವಹಾರಗಳು ನಡೀತಕ್ಕಂತಹ ಅವಕಾಶಗಳಿರ್ತವೆ. ಈ ಶೇರ್ಸ್ ಮಾರ್ಕೆಟಿಂಗು ಮತ್ತು ಈ ಸ್ಟಾಕ್ಸು, ಯಾವುದಾದ್ರೂ ಬಾಂಡ್ಸ್ ಈ ರೀತಿ ವಿಷಯದಲ್ಲಿ ಹೂಡಿಕೆ ಮಾಡ್ತಕ್ಕಂತಹ ಅವಕಾಶಗಳನ್ನು ಕಾಣಲಿದ್ದೀರಿ. ಹಾಗೆ ನಿಮ್ಮ ಒಡ ಹುಟ್ಟಿದಂತಹ ಸೋದರ ಸೋದರಿಯರಿಂದ ಸ್ವಲ್ಪ ಶುಭ ಸುದ್ದಿ ಬರ್ತಕ್ಕಂತಹ ಅವಕಾಶಗಳು ಸಹ ಇವೆ. ಮಕರ ರಾಶಿಯ ಆರೋಗ್ಯವನ್ನು ಗಮನಿಸೋದಾದರೆ ಶನಿಯು ರಾಶ್ಯಾಧಿಪತಿಯಾಗಿರ್ತಾರೆ. ಇಪ್ಪತ್ತೆಂಟರ ನಂತರ ಫಾರ್ವರ್ಡ್ ಮೋಷನ್ನಲ್ಲಿ ಸಂಚರಿಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗಲಿದ್ದು ಹೆಲ್ತಿಯಾಗಿರ್ತೀರ ಅಂತ ಹೇಳಬಹುದು. ಹಾಗಾದರೆ ನವೆಂಬರ್ ಇಪ್ಪತ್ತೆಂಟರವರೆಗೆ ಸ್ವಲ್ಪ ಮಟ್ಟಿನ ಕಾಲು ಕೈಗಳಿಗೆ ಸ್ವಲ್ಪ ಮಟ್ಟಿನ ನೋವು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಆಹಾರದಲ್ಲಿ ನಿಯಮಗಳು, ಶಾರೀರಿಕವಾದಂತಹ ವ್ಯಾಯಾಮಗಳು ಮಾಡೋದ್ರಿಂದ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿಯೂ ಸಹ ಸ್ವಲ್ಪ ಅನುಕೂಲಗಳನ್ನು ಪಡಿತೀರಿ. ಸಹಜವಾಗಿ ಈ ಮಕರ ರಾಶಿಯವರು ಹಾರ್ಡ್ ವರ್ಕರ್ಸ್, ಶ್ರಮಜೀವಿಗಳಂತಲೇ ಹೇಳ್ಬಹುದು. ನಿಮಗೆ ಸ್ವಲ್ಪ ಮೆಂಟಲ್ ಸ್ಟೆಬಿಲಿಟಿ ಮತ್ತು ಫಿಸಿಕಲ್ ಫಿಟ್ನೆಸ್ ಇದ್ದಲ್ಲಿ ಡೆಫಿನೆಟ್ ಆಗಿ ನೀವು ಎಲ್ಲ ಕೆಲಸಗಳಲ್ಲಿ ಯಶಸ್ವಿ ಆಗ್ತೀರಿ ಅಂತ ಹೇಳ್ಬೋದು. ಇನ್ನು ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ಹೇಗಿರಲಿದೆ ಅಂದರೆ ಫೈನಾನ್ಷಿಯಲ್ ಪೊಸಿಷನ್, ಇದನ್ನು ಎರಡು ಭಾಗವಾಗಿ ನೋಡೋಣ. ನವೆಂಬರ್ ಒಂದರಿಂದ ಹನ್ನೆರಡರವರೆಗೆ ಮುಖ್ಯವಾಗಿ ಈ ಚಂದ್ರ ಮತ್ತು ರಾಹು ದ್ವಿತೀಯ ಸ್ಥಾನ ಧನಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಆರ್ಥಿಕವಾದಂತಹ ಭಾರ ಅಧಿಕವಾಗ್ತದೆ. ಕುಟುಂಬ ಪರವಾಗಿ ಖರ್ಚು, ಉದ್ಯೋಗ ಪರವಾಗಿ ಯಾವುದಾದ್ರೂ ಖರ್ಚುಗಳು ಕಾಣಬಹುದು. ಬಿಸ್ನೆಸ್ ಮಾಡೋರು ಸಹ ವ್ಯಯಾಧಿಪತಿ ಸಪ್ತಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಖರ್ಚುಗಳು ಅಧಿಕವಾಗ್ತಕ್ಕಂತಹ ಅವಕಾಶಗಳಿರುತ್ತವೆ. ಸೊ ನವೆಂಬರ್ ಹದಿಮೂರರಿಂದ ನವೆಂಬರ್ ಮೂವತ್ತರವರೆಗೆ ಇಲ್ಲಿ ಏನಾಗಬಹುದು ಅಂದರೆ ನಿಮ್ಮ ಆರ್ಥಿಕ ಸ್ಥಿತಿ ಇಂಪ್ರೂವ್ ಆಗುತ್ತದೆ. ಅಂದರೆ ನಿಮ್ಮ ಒಂದು ಫೈನಾನ್ಷಿಯಲ್ ಸ್ಥಿತಿ ಏನಿದೆ ಅದು ಹೆಚ್ಚಾಗ್ತದೆ. ನಿಮಗೆ ಶುಕ್ರ ಬಲವಾಗಿರಲಿದ್ದಾರೆ, ಹಾಗಾಗಿ ಸ್ತ್ರೀಯಿಂದ ಯಾವುದಾದರೂ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ನಿಮ್ಮ ಬಂಧುಗಳಿಂದ, ಕುಟುಂಬ ಸದಸ್ಯರಿಂದ ಅಥವಾ ನಿಮ್ಮ ಸ್ನೇಹಿತರಿಂದ ಒಳ್ಳೆ ಒಳ್ಳೆಯ ಆರ್ಥಿಕ ವಿಚಾರಗಳಿಗೆ ಸಂಬಂಧಿಸಿದಂತಹ ಸಲಹೆ ಸೂಚನೆಗಳು ಸಹ ಲಭಿಸುತ್ತವೆ ಅಂತ ಹೇಳ್ಬಹುದು. ನವೆಂಬರ್ ಹದಿಮೂರರಿಂದ ಮೂವತ್ತರವರೆಗಿನ ಸಮಯದಲ್ಲಿ ಯಾವುದಾದರೂ ಸ್ಟ್ರಕ್ ಆಗಿರ್ತಕ್ಕಂತಹ, ಅಂದರೆ ನಿಂತು ಹೋಗಿರ್ತಕ್ಕಂತಹ ಹಣವೂ ಸಹ ನಿಮಗೆ ಬರ್ತಕ್ಕಂತಹ ಅವಕಾಶಗಳು ಬಲವಾಗಿರ್ತವೆ. ಹಾಗೆ ನಿರುದ್ಯೋಗಿಗಳಿಗೆ, ಯಾರು ಉದ್ಯೋಗ ಹುಡುಕಾಟದಲ್ಲಿದ್ದೀರಿ, ನಿಮಗೊಂದು ಸಂತಸದ ವಿಚಾರವೆಂದರೆ ಈ ನವೆಂಬರ್ ತಿಂಗಳು ಉದ್ಯೋಗದ ಅವಕಾಶಗಳು ಹೆಚ್ಚಾಗಿರುವಂತಹ ಸಾಧ್ಯತೆಗಳು. ಯಾರಾದರೆ ಉದ್ಯೋಗ ಹುಡುಕಾಟದಲ್ಲಿದ್ದೀರಿ, ಈ ನವೆಂಬರ್ ತಿಂಗಳು ಟೋಟಲಿ ನಿಮಗೆ ಭಾರೀ ಅನುಕೂಲವಾಗ್ತಕ್ಕಂತಹ ಶುಭ ಸಮಯವೊಂದೇ ಹೇಳಬಹುದು. ನಿಮ್ಮ ಶ್ರಮ ಫಲಿಸುವಂತಹ ಮತ್ತು ನಿಮ್ಮ ಉದ್ಯೋಗ ಪ್ರಯತ್ನದಲ್ಲಿ ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ. ಈ ನವೆಂಬರ್ ತಿಂಗಳು ಮಕರ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ವಾರ ಬಂದು ಸೋಮವಾರ ಮತ್ತು ಶನಿವಾರ. ಇದಿಷ್ಟು ನವೆಂಬರ್ ತಿಂಗಳ ಮಕರ ರಾಶಿಯವರ ಫಲಗಳು. ವೀಕ್ಷಕರೇ, ಮಕರ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಈ ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.